ಹೈಕಮಾಂಡ್ ಆಗಲಿ ಪಕ್ಷದಲ್ಲಿ ಯಾವುದೇ ಚರ್ಚೆ ಆಗಿಲ್ಲ, ಸದ್ಯಕ್ಕಂತೂ ಆ ವಿಚಾರ ಇಲ್ಲ. ಯಾರು ಈಗಾಗಲೇ ನೀವೇ ಪತ್ರಿಕೆಯಲ್ಲಿ ಬರ್ದಿರಿ, ಸರ್ಕಾರ ಪೊಲೀಸ್ ಡಿಪಾರ್ಟ್ಮೆಂಟ್ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ತಾ ಇದ್ದೀವಿ. ನೀವು ಸರ್ಕಾರಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಭಿನಂದನೆ ಸಲ್ಲಿಸಬೇಕು. ಯಾವುದೇ ರಾಜಕೀಯ ವ್ಯಕ್ತಿಗಳ ಮಾತು ಸರ್ಕಾರನೂ ಕೇಳಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟು ಕೇಳಲ್ಲ. ಅದಕ್ಕೆ ಇವತ್ತು ಮಾಡಿ 10 ದಿವಸ ರಿಮಾಂಡಲ್ಲಿ ತೊಗೊಂಡಿದ್ದಾರೆ. ಅದು ಹೀರೋ ಆಗಲಿ ಅಥವಾ ಝೀರೋ ಆಗಲಿ, ಕಾನೂನು ಎಲ್ಲರಿಗೂ ಒಂದೇ. ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ತೊಗೊಬಂದು ನಮ್ಮ ಸರ್ಕಾರ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾರೆ. ಅವ್ರಿಗೆ ತಾವು ಅಭಿನಂದನೆಗಳನ್ನು ಸಲ್ಲಿಸಬೇಕು.
ಅಲ್ಲ, ಕೆಲವು ಸಚಿವರು ತಮ್ಮ ಒತ್ತಡ ತರುವ ಮೂಲಕ ಅದನ್ನ
ಯಾವ ಒತ್ತಡ ಕೂಡ ಸರ್ಕಾರ ಒಪ್ಪದೆ. ಈಗಾಗಲೇ ಮುಖ್ಯಮಂತ್ರಿಗಳು ಈಗಾಗಲೇ ಹೇಳಿದ್ದಾರೆ, ನನಗೆ ಯಾರು ಒತ್ತಡ ಅಂತಂದಿಲ್ಲ, ಒತ್ತಡಕ್ಕೂ ನಾವು ಮಣಿಯೋದು ಇಲ್ಲ ಅಂತ ಹೇಳ್ತಾ ಮಾತು ಹೇಳಿದ್ದಾರೆ. ಅದರಿಂದ ತಾವು ತಮ್ಮ ಪತ್ರಿಕೆಯಲ್ಲೇ ಬರೆದಿದ್ದೀರಾ, ಅಧಿಕಾರಿ DCP ಬಗ್ಗೆ, ACP ಬಗ್ಗೆ, ಒಳ್ಳೆ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡಿದ್ರು ಈಗಾಗಲೇ ತಾವು ಬರ್ತಿದ್ದೀರಾ. ಸರ್ಕಾರ ಯಾವುದೇ ಮಂತ್ರಿಗಳಾಗಿ ಯಾರೂ ಹಸ್ತಕ್ಷೇಪ ಮಾಡೋದಿಲ್ಲ. ಈಗಾಗಲೇ ಕಾನೂನಿದೆ, ಪ್ರತಿಯೊಬ್ಬರು ಕಾನೂನು ಗೌರವ ಕೊಡಬೇಕು. ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಇದು ನಮ್ಮ ಸರ್ಕಾರದ ಸಂದೇಶ.
ಸರ್, ಈಗ
ಧಾರವಾಡ ಡಿಸ್ಟ್ರಿಕ್ಟ್ ನಲ್ಲಿ ಕಾಂಗ್ರೆಸ್ ಒಡದ ಮನೆ ಆಗೈತಿ. ಮೊನ್ನೆ ವಿನಯ್ ಕಲ್ಕುಡರ್ ಮನೆ ಮುಂದೆ ಪ್ರತಿಭಟನೆ ಮಾಡಿದ, ದಾಂಧಲೆ ಮಾಡಿದ್ರು. MLC ticket ಕೊಡ್ಲಿಲ್ಲ ನಮ್ಗೆ, ಅವರ ಕೂಡಿ ನಮಗೆ ಹೊರಗೆ.